ಹುಲ್ಲಾಗು ಬೆಟ್ಟದಡೆ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೆ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಗೆ, ಎಲ್ಲರೊಳಗೆ ಒಂದಾಗು ಮಂಕುತಿಮ್ಮ. ಪ್ರಾತಸ್ಮರಣೀಯ ಸಮಸ್ತ ಗುರುಪರಂಪರೆಯೊಂದಿಗೆ ಸದ್ಗುರು ದೇವೇಂದ್ರ ಸ್ವಾಮಿಗಳನ್ನು ಸ್ಮರಿಸಿ ಆದಿಶಕ್ತಿ ಕಾಳಿಕಾದೇವಿಯನ್ನ ಮಾತೆ ಸರಸ್ವತಿಯನ್ನ ಪ್ರಾರ್ಥಿಸಿ ಯಾದಗಿರಿ ಜಿಲ್ಲೆಯ ಶಹಾಪುರ ತಾಲೂಕಿನ ಸುಕ್ಷೇತ್ರ ಸಗರ ಗ್ರಾಮದ ಅಧಿಷ್ಠಾನ ಮೂರ್ತಿಯಾಗಿರ್ತಕ್ಕಂಥ ಕರಿಬಸವೇಶ್ವರ ಅಜ್ಜನವರ ಗದ್ದುಗೆಗೆ ಭಕ್ತಿಯ ನಮನಗಳನ್ನು ಸಮರ್ಪಿಸಿ ಜಾತ್ರಾ ನಿಮಿತ್ತವಾಗಿ ಸಾಗಿ ಬರ್ತಕ್ಕಂಥ ಈ ಪುರಾಣದ ಕಥಾನಾಯಕನಾಗಿರ್ತಕ್ಕಂಥ ನವಲಗುಂದದ ನಾಗಲಿಂಗ ಅಜ್ಜನವರ ಪಾದಕ್ಕೆ ನಮಸ್ಕರಿಸಿ, ನಿನ್ನೆ ಮಾಳಾಪುರ ಅಂತಕ್ಕಂಥ ಗ್ರಾಮದಲ್ಲಿ ಮಹಾತ್ಮನಾಗಿರ್ತಕ್ಕಂಥ ಕರಸ್ಥಳದ ನಾಗಲಿಂಗ ಅಜ್ಜನವರು ಶಿವದೇವಯ್ಯ ಮಹಾಸ್ವಾಮಿಗಳನ್ನು ಭೇಟಿಯಾಗಿ ನಂತರ ಗುಮಳಾಪುರದಲ್ಲಿ ಕುಷ್ಠರೋಗಿಗೆ ರೋಗ ವಿಮುಕ್ತನನ್ನಾಗಿ ಮಾಡಿ ಪ್ರಯಾಣವನ್ನು ಬೆಳೆಸಿದ್ದಾರ. ಎಲ್ಲಿಗೆ ಬಂದರು ಅಂತ ಕೇಳಿದರೆ ಸಿಂಧನೂರು ತಾಲೂಕಿನ ಜವಳಗೇರಿ ಗ್ರಾಮಕ್ಕೆ ಬರ್ತಾರೆ. ಜವಳಗೇರಿ ಗ್ರಾಮ ಅಂದರೆ ಇವತ್ತೂ ಅದ ಸಿಂಧನೂರು ತಾಲೂಕಿನೊಳಗೆ. ಆ ಗ್ರಾಮದಲ್ಲಿ ಮೌನಾಚಾರಿ ಮತ್ತು ನಾಗವ್ವ ಅಂತಕ್ಕಂಥ ಗಂಡ ಹೆಂಡತಿ ಅವರ ಕನಸಿನೊಳಗೆ ಬಂದು ಹೇಳಿದ್ದ ಚಿದಾನಂದ ಅವಧೂತ. ಮೊದಲನೇ ದಿವಸ ಕೇಳಿರಿ, ಏನು ನಿಮ್ಮ ಗರ್ಭದೊಳಗ ನಾಗವ್ವ, ನಿನ್ನ ಹೊಟ್ಟಿಯೊಳಗ ನಾನು ಹುಟ್ಟಿ ಬರ್ತೀನಿ, ನಿನ್ನ ಮಗನ ದೇಹ ಪುರುಷ ರೂಪ, ನೋಡ್ಲಿಕ್ಕೆ ಗಂಡು ಕಣ್ಣಂಗ ಕಾಣ್ತಾನ, ಆದ್ರೆ ಒಳಗ ಅವನು ಹೆಣ್ಣಿರ್ತಾನ, ಅಂದ್ರ ದೇವಿ ಸ್ವರೂಪ. ಜವಳಗೇರಿ ಅಂತಕ್ಕಂಥ ಗ್ರಾಮಕ್ಕ ಕರಸ್ಥಳದ ನಾಗಲಿಂಗ ಅಜ್ಜ ಪ್ರಯಾಣ ಬೆಳೆಸ್ತಾರೆ. ಆ ನಾಗಲಿಂಗ ಅಜ್ಜವನನ್ನ ಪಾದ ಪೂಜೆಯನ್ನ ಮಾಡಿ ಒಳಗಡೆ ಕರೆದುಕೊಂಡು ಕೂಡ್ತಾರೆ. ಅಮ್ಮ, ಇನ್ನು 2-3 ದಿವಸದಲ್ಲಿ ನಿನ್ನ ಜನನ ಆಗ್ತದೆ ತಾಯಿ. ನಿನ್ನ ಗರ್ಭದಲ್ಲಿ ತಾಯಿಯ ಜನನ ಆಗ್ತದೆ. ಆ ನಿನ್ನ ಗರ್ಭವನ್ನು ನೋಡಿ ಹೋಗ್ಲಿಕ್ಕೆ ಬಂದೀನಂತ ನಾಗಲಿಂಗ ಅಜ್ಜ ಚಿದಾನಂದ ಅವಧೂತರ ಜೊತೆಗೆ ಜವಳಗೇರಿ ಗ್ರಾಮಕ್ಕ ಮೌನಾಚಾರಿ ಮತ್ತು ನಾಗಮ್ಮನ ಮನೆಗೆ ಬರ್ತಾರೆ. ಆ ತಾಯಿ ನಾಗಮ್ಮನಿಗೆ ದರ್ಶನ ಭಾಗ್ಯವನ್ನು ಕೊಟ್ಟು, ನಾನು ಮತ್ತೆ ಬರ್ತೀನಿ ತಾಯಿ, ನಿನ್ನ ಮಗನ ತೊಟ್ಟಿಲ ಕಾರ್ಯಕ್ರಮಕ್ಕೆ, ನಾಮಕರಣ ಕಾರ್ಯಕ್ರಮಕ್ಕೆ ಬರ್ತೀನಂತ ಮೌನಾಚಾರಿಗೆ ಮತ್ತು ನಾಗಮ್ಮನಿಗೆ ಹೇಳಿ ನಾಗಲಿಂಗಜ್ಜ ಹೋಗ್ತಾನ ಕರಸ್ಥಳದ ನಾಗಲಿಂಗ. ಆ ದಿನ ರಾತ್ರಿ ಸಾಯಂಕಾಲ ಮೌನಾಚಾರಿ ಸ್ನಾನವನ್ನು ಮಾಡಿ ಗಾಯತ್ರಿ ಮಂತ್ರದ ಜಪವನ್ನು ಮಾಡಿ ಶಿವನಾಮ ಸ್ಮರಣೆಯನ್ನು ಮಾಡಿ ಸಂಜೆ ಕಡೆ ಆ ದೇವಿಯ ಪೂಜೆಯನ್ನು ಮಾಡ್ತಾರ ಗ್ರಾಮದೇವತೆ ಅರ್ಚಕರು. ಬಹಳ ಭಕ್ತಿ, ಬಹಳ ನಿಷ್ಠೆ ದೇವಿ ಮೇಲ. ಯಾವ ಊರಾಗ ಗ್ರಾಮ ದೇವರ ದೇವಸ್ಥಾನ ಇರಂಗಿಲ್ಲ ಆ ಊರಿಗೆ ಹೋಗಬಾರ್ದಂತ ಶಾಸ್ತ್ರ ಅದು. ಈ ಊರಾಗ ಒಂದಲ್ಲ ನಾಲ್ಕೆಂಟು ಹೆಣ್ಣು ದೇವರದಾವ. ಗುಡಿ ಇರ್ಲಾರ್ದು ಊರಿಗೆ ಹೋಗ್ಬಾರ್ದಂತ, ಗುಡಿ ಇಲ್ಲದ ಊರಿಗೆ ಹೋಗ್ಬಾರ್ದಂತ, ಗೋಪುರ ಇರ್ಲಾರ್ದ ಗುಡಿಗೆ ಹೋಗ್ಬಾರ್ದಂತ. ಗುಡಿ ಇಲ್ಲದ ಊರಿಗೆ ಹೋಗ್ಬಾರ್ದು, ಗೋಪುರ ಇರ್ಲಾರ್ದ ಗುಡಿಗೆ ಹೋಗ್ಬಾರ್ದು, ಮೂರ್ತಿ ಇರ್ಲಾರ್ದ ಗರ್ಭಗುಡಿಗೆ ಹೋಗ್ಬಾರ್ದು, ತಾಯಿ ಇರ್ಲಾರ್ದ ತವ್ರ ಮನೆಗೆ ಹೋಗ್ಬಾರ್ದು. ಸಗರದಾಗ ಒಂದಲ್ಲ, ಸಗರ ಸಾವಿರ ಹಳ್ಳಿ ಅಂತಾರ. ಈ ಊರಾಗ ಎಲ್ಲಿ ಬೇಕೆಲ್ಲಿ ಗುಡಿನೇ ಅವ, ಏಸು ಮನೆಯವ ಆಸು ಗುಡಿ ಅವ. ಆ ಗ್ರಾಮದೇವಿಯ ದೇವಸ್ಥಾನದಲ್ಲಿ ಸಾಯಂಕಾಲ ದೀಪವನ್ನು ಹಚ್ಚಿ ಸಂಜೆ ಪೂಜೆ ಮಾಡ್ತಿರ್ತಾನೆ, ಊದಿನ ಕಡ್ಡಿ ಬೆಳಗ್ತಿರ್ತಾನೆ, ಲಾಭನ ಹಾಕ್ತಿರ್ತಾನೆ. ಅವತ್ತು ರಾತ್ರಿನೇ ಆಕೆ ಹೆಂಡತಿ ಬಾಣೆತನ ಆಗ್ತಿರ್ತು. ಆ ತಾಯಿಯನ್ನ ಬೇಡ್ಕೋತಾನಮ್ಮ, ಇಂದು ರಾತ್ರಿ ನನ್ನ ಧರ್ಮಪತ್ನಿಯ ಗರ್ಭದಿಂದ ಪುರುಷ ರೂಪದಲ್ಲಿರ್ತಕ್ಕಂಥ ಸ್ತ್ರೀ ನೀನು ಅವತಾರ ಎತ್ತಿ ಬರ್ತೀಯಂತ ಚಿದಾನಂದವಧೂತರ ಅಪ್ಪಣೆಯಾಗಿದೆ. ಆ ತಾಯಿಗೆ ಮಾತಾಡಿಸ್ತಾನೆ. ಉತ್ತರ ಪ್ರದೇಶದಲ್ಲಿ ಒಂದು ಗುಡಿ ಅದ. ಆ ಊರದ ಆ ಊರೊಳಗೊಂದು ಗುಡಿ ಅದ, ಮೂಕಮ್ಮನ ಗುಡಿ ಅಂತಾರ ಈಗನ. ಆ ಗುಡಿ ಹೆಸರು ಮೂಕಮ್ಮನ ಗುಡಿ ಅಂತಾರ. ಅದು 4 ಕಿಲೋಮೀಟರ್ ಗುಡ್ಡದಾಗ ಅದ. ಗಾಡಿ ಹೋಗಂಗಿಲ್ಲ, ಬಂಡಿ ಹೋಗಂಗಿಲ್ಲ, ಕುದುರೆ ಹೋಗಂಗಿಲ್ಲ, ನಡ್ಕೋತೆ ಹೋಗ್ಬೇಕು. 4 ಕಿಲೋಮೀಟರ್ ಎತ್ತರ ಅದ ಗುಡಿಯಾಗ, ಕಲ್ಲು ಮುಳ್ಳ ಗುಡಿ ಅದ ಎತ್ತರ. ಆ ಊರಾಗ ಒಬ್ಬ ಹೆಣ್ಮಗಳು ಒಂದು ಬೇಡ್ಕೊಂಡ್ಲಂತೆ ದೇವ್ರಿಗೆ. ಆ ಊರ ಹೆಸರು ಕೇಲೂರು. ಏನಂತ ಬೇಡ್ಕೊಂಡ್ಲ ದೇವ್ರಿಗೆ ಅಂದ್ರ, ನನಗ ಮಕ್ಕಳಾದ್ರ ನಿನ್ನ ಗುಡಿಗೆ ಬಂದು ಕಾಯಿ ಓಡಿಸ್ತಂತ ಎಲ್ಲರೂ ಬೇಡ್ಕೋತಾರ. ಇದೇನು ಬೇಡ್ಕೊಳಕ್ ತಪ್ಪಲ್ಲ. ಆಕಿ ಏನು ಬೇಡ್ಕೊಂಡ್ಲು ದೇವ್ರಿಗೆ ಅಂದ್ರ, ಬ್ಯಾನಿ ಎದ್ದ ಮೇಲೆ ನಿನ್ನ ಗುಡಿಗೆ ಬರ್ತಂತ ಬೇಡ್ಕೊಂತಂತ. ಇಂಥವು ಭಾಳ ಬೇಡ್ಕೋತಾರ್ರಿ, ಭಾರಿ ಬೇರೆ ಬೇಡ್ಕೋತಾರ. ಮೊನ್ನೆ ಒಬ್ಬ ಹೆಣ್ಮಕ್ಳು ಬೇಡ ಇದ್ದೇಗೆ ಹಲಕಟ್ಟಿ ವೀರಭದ್ರಿಗೆ ಭಾರಿ ಬೇಡ್ಕೋತಾರ. ನನ್ನ ಮಗಳಿಗೆ ಚಲೋ ಗಂಡ ಸಿಗಬೇಕು, ನಿನಗೆ ಎರಡು ಕಣಬಟ್ಟು ಬೇಡ್ಕೋತೀನಿ. ಎದುರು ಬೆಳ್ಳಿವು, ಕಲ್ಲು ಬೆಳ್ಳಿವು. ಮತ್ತು ದೇವ್ರಿಗೆ ಕಣ್ಣು ಬಟ್ಟು ಬೇಡ್ಕೋಬಾರ್ದ್ರಿ, ಕಣ್ಣು ಬೇಡ್ಕೋಬೇಕು. ಕರೆ ಕರೆ ಕಣ್ಣು ಕೊಡ್ಬೇಕಂತ ಬೇಡ್ಕೋಬೇಕು. ಯಾರನ್ನ ಕೊಟ್ಟಿರೇನು? ಮತ್ತೆ ತಿರುಪತಿ ವೆಂಕಟರಮಣ ಬೇಡ್ಕೋತಾರೆ ಏನು? ನೌಕರಿ ಆಗ್ಬೇಕು, ಕೂದಲ ತೆಗಿತೀನಿ, ಅವು ಮತ್ತೆ ಬರ್ತಾವ. ಕೂದಲ ಬೇಡ್ಕೋಬಾರ್ದ್ರಿ, ಕುತ್ತಿಗೆ ಬೇಡ್ಕೋಬೇಕು. ಜಗತ್ತಿನಿಗೆ ಯಾರನ್ನ ದೇವ್ರಿಗೆ ಕುತ್ತಿಗೆ ಬೇಡ್ಕೊಂಡ್ರನ, ತನ್ನ ಕಣ್ಣು ಯಾರನ್ನ ಕಿತ್ತಿ ಕೊಟ್ಟರನ ದೇವರಿಗೆ, ಈ ಇತಿಹಾಸದೊಳಗ ದೇವರಿಗೋಸ್ಕರ ತನ್ನ ಕಣ್ಣನ್ನು ಕಿತ್ತಿ ಕೊಟ್ಟತಕ್ಕಂಥ ಮಹಾತ್ಮ ಯಾರನ್ನಿದ್ರೆ ಬೇಡ್ರ ಕಣ್ಣಪ್ಪ. ದೇವರಿಗೆ ಪೂಜೆ ಬೇಡ್ಕೋತಾರ, ದೇವ್ರಿಗೆ ಪೂಜೆ ಮಾಡ್ತಾರ, ತಪಸ್ಸು ಮಾಡ್ತಾರ, ಜಪ ಮಾಡ್ತಾರ. ಆ ಕೇಲೂರು ಅಂತಕ್ಕಂಥ ಮೂಕವ್ಗೆ ಬೇಡ್ಕೊಂಡ್ಲಂತ ಹೆಣ್ಮಗಳು ಮಕ್ಕಳಾದ್ರೆ ಬರ್ತಂತಲ್ಲ, ಬ್ಯಾನಿ ಆದ್ಮೇಲೆ ಬರ್ ಯವ್ವ ಆಕೆ ಅವ್ರವ್ವ ಅಂದ್ಲಂತ ಹಿಂಗೆಲ್ಲ ಬೇಡ್ಕೋಬೇಡ ಯವ್ವ. ಮ್ಯಾಲ 4 ಕಿಲೋಮೀಟ್ರ್ ಕಲ್ಲಾಗ ಮುಳ್ಳಾಗ ಹೋಗಾಗ ದಾರ್ಯಾಗ ಏನಾಯ್ತಂದ್ರೆ ನನಗತಿ ಏನು ಏನಾಂಗ್ಲನ್ಲಕ್ಕಿ ಅಕ್ಕಿಗೇನ ಅಕ್ಕಿದನ ಮುಗಿಬೇಕು, ನಂದು ಯಾರ್ದು ಮೂಕವಂದು. ದೇವ್ರ ಸಂಗಟೆ ಜಿದ್ದು ಈಕಿ ಬೇಡ್ಕೊಂಡದ್ ನೋಡಿ ಕೇಲೂರು ಮೂಕವ್ಗೆ ಎದಿ ಡಸ್ ಅಂತಕಿ. ಇದು ಎಂಥದನ್ನೇ ಬೇಡ್ಕೊಂಡದ, ನಾಳೆ ಬ್ಯಾನಿ ಎದ್ದ ಮೇಲೆ ಮ್ಯಾಲ ಬರಾಗ ಏನಾಯ್ತಂದ್ರೆ ನನ್ನ ಮೇಲೆ ಬರ್ತಂದ್ಲು ದೇವ್ರು. 8 ಆಯ್ತು, 9 ಆಯ್ತು, 9ರಾಗ ದಿಂದಾಗಿ ಬಿದ್ದು.
ಬ್ಯಾನಿನೂ ಎದ್ದು ಅವು ಅಂದ್ಲಂತಕಿ, ಯವ್ವ ನನಗೆ ಬ್ಯಾನಿ ಎದ್ದವ, ನಾ ಹೋಗಿ ಮೂಕವನ್ ದರ್ಶನ ಮಾಡ್ತೀನಿ ನೋಡುವ, ನಿನ್ನ ಕಾಲು ಬೀಳ್ತೀನಿ, ಕೈ ಜೋಡಿಸ್ತೀನಿ, ಬ್ಯಾಡ ಬಾಣೆತನ ಆಗಲಿ, ಕೂಸಿನ ಕರ್ಕೊಂಡು ಹೋಗಮ್ಮು, ಕೂಸಿನ ಕರ್ಕೊಂಡು ದೀಡ್ ನಮಸ್ಕಾರ ಹಾಕಿ ನಿಂದೇನದ ಹರಕಿ ತೀರಿಸಿ ಬರಮ್ಮು, ಬ್ಯಾಡ ತಾಯಿ, ಮ್ಯಾಲ ಹೋಗೋ ಟೈಮ್ನಾಗ ಏನೋ ಹೆಚ್ಚು ಕಮ್ಮಿ ಆದ್ರ ಹೊಟ್ಯಾಗ ಕೂಸದ. ಏ ಇಲ್ಲ, ನಾವು ಹೋಗಕ್ಕಿನ. ಆಕಿನ ಸಂಕಟ ನಾನು ಜದ್ದದ. ಯಾರ ಸಂಕಟ? ದೇವ್ರ ಸಂಕಟ. ಎಷ್ಟು ಹೇಳಿದ್ರು ಕೇಳಲಿಲ್ಲ, ತಯಾರಾದ್ಲಕ್ಕಿ ಕೈಯಾಗ ಒಂದು ಬಡಿಗೆ ತೊಗೊಂಡು ಇನ್ನೇನು ಮಾಡ್ಬೇಕಂತ ತಗೊಂಡು ಅವ್ರಪ್ಪ ಅವರ ಓಸು ಬೆನ್ನತ್ತಿದ್ವು. 4 ಕಿಲೋಮೀಟ್ರ್ ಗುಡ್ಡದಾಗ ಅದು ಗುಡಿ ಅದು. ಹಂಗಂಗ ಮಾಡಿ ಸಣ್ಣ ಸಾವಕಾಶ ಹೊಂಟಿದ್ಲು. ಅರ್ಧ ಕಿಲೋಮೀಟ್ರ್ ನಡೆದ್ಮೇಲೆ ಬ್ಯಾನಿ ಜಾಸ್ತಿ ಅದು, ತ್ರಾಸು ಭಾಳ ಆಯಿತು. ಯವ್ವ ಯಪ್ಪ ಅನ್ಲಕ್ ಶುರು ಮಾಡಿದ್ಲು. ಬ್ಯಾಡ ತಂಗಿ ಕೇಳು, ಈಗನ ಕೇಳು, ಬ್ಯಾಡ ಬಾಣತನ ಆಗಲಿ, ಆಕಿನ ಆಶೀರ್ವಾದ ಸುರಕ್ಷಿತ ಬಾಣತನ ಆಗಲಿ, ಹೋಗಕ್ಕಂತಿ ಗುಡಿಗೆ. ಏ ಇಲ್ಲ, ನಾವು ಹೋಗಕ್ಕನೆ. ಮತ್ತೊಂದು ಸ್ವಲ್ಪ ನಡೆದ್ಲು, ಪೂರ ನಿತ್ರಾಣಕ್ಕೆ ಬಂದ್ಲಕ್ಕಿ, ಆಕಿನ ಜೀವನೇ ಹೋತದ ನಂಗೆ ಆಯ್ತು. ಅವಾಗ ಮ್ಯಾಲ ಕುಂತಿದ್ಲಲ್ಲ ಕೇಲೂರು ಮೂಕವ್ವ ದೇವತೆ ಅಂದ್ಲಂತ, ಈಕಿಗೆ ಏನನ ಆಯ್ತಂದ್ರ, ಹೆಚ್ಚು ಕಮ್ಮಿ ಏನನ ಆಯ್ತಂದ್ರೆ ಇದು ನನ್ನ ಮೇಲೆ ಬರ್ತದೆ, ಈ ದೇವ್ರ ಬಳಿ ಶಕ್ತಿ ಇಲ್ಲ. ಅವಾಗ ಕೇಲೂರು ಮೂಕವ್ವ ಅಲ್ಲೇ ನಿಂತು ಒದರಿದ್ಲಂತ, ಯವ್ವ ತಾಯಿ ನೀ ಏನು ಹೈರಾಣಾಗಿ ಮ್ಯಾಲ ಬರಬೇಡ, ನೀ ಅಲ್ಲೇ ಕುಂದ್ರು ನಾನೇ ಬರ್ತೀನಿ ಅಂದ್ಲಂತ. ನೀ ಎಲ್ಲಿ ಇದು ಹೇಳು, ಅಲ್ಲೇ ಕುಂದ್ರು, ನೀ ಇದ್ದಲ್ಲಿಗೆ ಬಂದ್ರೆ ನಿನ್ನ ದರ್ಶನ ಕೊಡ್ತಂತ ಕೇಲೂರು ಮೂಕವ್ವ ಮ್ಯಾಲ ಗುಡದಾಗಲಿಂದ ಬಂದು ಆಕಿನ ಬಲ್ಲಿ ಬಂದು ದರ್ಶನ ಕೊಟ್ಟು ಬಾಣತನ ಮಾಡಿಸಿದ್ಲಂತ. ಮತ್ತೆ ನೀವು ಹಿಂಗೆ ಬೇಡ್ಕೊಂಡ್ರಿ ಅಂತೀನಿ. ಮತ್ತೆ ಆಕಿನ ಭಕ್ತಿ ಹಂಗಿತ್ತು, ದೇವ್ರು ಬಂದ್ರು. ದೇವರಿಗೆ ಬೇಡ್ಕೊಳ್ಳಾಕ ಬ್ಯಾಡ ಅನ್ನಂಗಿಲ್ಲ, ಬೇಡ್ಕೋರಿ, ಚಲೋ ಬೇಡ್ಕೋರಿ. ಏನು ಬೇಡ್ಕೋಬೇಕು ದೇವರಿಗೆ? ನಮ್ಮ ಮರುಳ ಮಹಂತ ಶಿವಾಚಾರ್ಯರು ಸುಖವಾಗಿ ಬದುಕಬೇಕು, ಇಂಥ ಪುರಾಣ ಮಾಡ್ತಕ್ಕಂಥ ಶಕ್ತಿ ಅವರಿಗೆ ಕೊಡಬೇಕು. ಅವರು ಸುಖವಾಗಿದ್ರೆ ಭಕ್ತರೆಲ್ಲರೂ ಸುಖವಾಗಿರ್ತಾರ. ಕನ್ಯಾಕೊಳ್ಳೂರು ಸ್ವಾಮಿಗಳು ಇನ್ನೂ ನೂರಾರು ವರ್ಷ ಬದುಕಬೇಕಂತ ಬೇಡ್ಕೋರಿ. ನೀವೇನು ಬೇಡ್ಕೊಂತೀರಿ, ನಮಗೋಸ್ಕರ ಬೇಡ್ಕೋಬ್ಯಾಡ್ರಿ. ಇಲ್ಲಿ ನಾಗಲಿಂಗ ಅಜ್ಜವರು, ಜಗದ್ಗುರು ಮೌನೇಶ್ವರರು, ಕಡಕೋಳ ಮಡಿವಾಳಪ್ಪನವರು, ಬಸವಣ್ಣನವರು, ಹೇಮರೆಡ್ಡಿ ಮಲ್ಲಮ್ಮ, ಕನಕದಾಸ, ವಾಲ್ಮೀಕಿ, ಎಷ್ಟು ಜನರ ಹೆಸರು ಹೇಳ್ಬೋದು ನಾವು. ಸಿದ್ದಪ್ಪ ಮಹಾರಾಜರು, ಶರಣಬಸವೇಶ್ವರರು ಯಾರಿಗೋಸ್ಕರ ಬದುಕ್ಯಾರ? ಹಿಂದ ಈಗ ಒಂದು 8 ವರ್ಷದಿಂದ ಜಪಾನ್ ದೇಶದೊಳಗೆ ಭೂಕಂಪ ಆಯ್ತು. ಜಪಾನ್ ಜರ್ಮನ್ ದೇಶದಾಗ ಭೂಕಂಪ ಆಗಿ ಒಂದೇ ದಿವಸಕ್ಕೆ 1-2 ಲಕ್ಷ ಜನ ಸತ್ತು. ಈಗ ಒಂದು 10 ವರ್ಷದಿಂದ ಜಪಾನ್ ದೇಶದಾಗ ಭೂಕಂಪ ಆಗಿ 2 ಲಕ್ಷ ಮಂದಿ ಸತ್ರ ಭಾರತ ದೇಶದವ್ರು ಏನಂದ್ರು? ನಾವು ಭಾರತ ದೇಶ ನಾವೇನಂದ್ವಿ? ನಾವು ಭಾರತ ಭಾಳ ಚಲೋ ಅದಪ್ಪ, ಇಲ್ಲಿ ಏನು ತೊಂದರೆ ಇಲ್ಲ. ಜಪಾನ್ದಾಗ ಸತ್ತಾರ, ಜಪಾನ್ದಾಗ ಸತ್ತಾರ, ನಮ್ಮಲ್ಲಿ ಏನಿಲ್ಲ ಅಂದಿವಿ ನಾವು. ಮತ್ತೊಂದು 5 ವರ್ಷದ ಹಿಂದೆ ಉತ್ತರಾಖಂಡದಾಗ, ಭಾರತ ದೇಶದಾಗೆ ಉತ್ತರಾಖಂಡದಾಗ ಚಂಡಮಾರುತ ಬಂದು ಒಂದು 50,000 ಮಂದಿ ಸತ್ರು. ಅವಾಗ ನಾವೇನಂದೀವಿ ಕರ್ನಾಟಕದವರು, ಕರ್ನಾಟಕ ಭಾಳ ಸೇಫ್ಟಿ ನೋಡ್ರಿ, ನಮ್ಮ ಕರ್ನಾಟಕದಾಗ ಏನು ಸಮಸ್ಯೆ ಇಲ್ಲ. ಮತ್ತು ಕರ್ನಾಟಕದಾಗ ಹಾಸನದಾಗ ಏನನ್ನ ಆಯ್ತು ಅಂತ ತಿಳ್ಕೊರಿ, ಹಾಸನ ಜಿಲ್ಲೆದಾಗ ಗುಲ್ಬರ್ಗ ಭಾರಿ ಸೇಫ್ಟಿ. ಮತ್ತು ಗುಲ್ಬರ್ಗ ಜಿಲ್ಲೆದಾಗ ಏನಾಯ್ತಂದ್ರೆ ಯಾದಗಿರಿ ಭಾರಿ ಸೇಫ್ಟಿ. ಯಾದಗಿರಿ ಜಿಲ್ಲೆದಾಗ ಶಾಪುರದಾಗ ಏನಾಯ್ತಂದ್ರೆ ಸಗರ್ ಭಾಳ ಬೆಸ್ಟ್. ಮತ್ತು ಸಗರದಾಗೆ ಕಡೆ ಯಾವ ಓಣೆ ಅಂತಾರಲ್ಲ, ನಮ್ಗೆ ಗೊತ್ತಿಲ್ಲಪ್ಪ ಮರೆ, ಕೋಳಿ ಕಟ್ಟಿ ಕಡೆ ಏನಾಯ್ತಂದ್ರೆ ಒಕ್ಕಲಿಗೇರಿ ಮಠದ ಕಡೆ ಭಾಳ ಸೇಫ್ಟಿ. ಇಲ್ಲಿ ಒಕ್ಕಲಿಗೇರಿ ಹಿರೇಮಠದ ಆಜು ಬಾಜುನೇ ಏನಾಯ್ತಂದ್ರೆ ಬಾಜು ಮನೆಗೆ ಆಗ್ಯದ, ನಾವು ಭಾಳ ಸೇಫ್ಟಿ ನಮ್ಮ ಮನೆಗೆ. ಮತ್ತು ನಮ್ಮ ಮನೆಗೆ ಹೆಂಡತಿಗೆ ಏನಾಯ್ತಂದ್ರೆ ಹೆಂಡತಿಗೆ ಆಗ್ಯದ, ನನಗೇನಾಗಿಲ್ಲ. ನೋಡ್ರಿ, ಮನುಷ್ಯ ದೊಡ್ಡವಿದ್ದ ಮನುಷ್ಯ ಸಣ್ಣ ಮಾತನ, ಸಣ್ಣವಿದ್ದ ಮನುಷ್ಯ ದೊಡ್ಡವಾಗ್ಬೇಕಂತ. ಜಗತ್ತಿಗೆ ಏನನಾದ್ರಾಗ್ಲಿ, ಜಗತ್ತಿಗೆ ಏನನಾದ್ರಾಗ್ಲಿ ನನಗೇನು ಆಗ್ಬಾರ್ದಂತ ಯಾರಂತಾರ ಅವರು ಪಾಪಾತ್ಮರಂತ. ಜಗತ್ತಿಗೇನಾಗಲ್ಲಕಪ್ಪ, ನನಗೇನಾಗಬಾರ್ದಂತ ಯಾರಂತಾರ ಪಾಪಾತ್ಮರಂತ. ನನಗೇನಾದ್ರಾಗ್ಲಿ ಜಗತ್ತಿಗೇನೋ ಏನೂ ಆಗ್ಬಾರ್ದಂತ ಯಾರಂತಾರ ಅವರು ಬಸವಣ್ಣನಂತ ಮಹಾತ್ಮರು, ಮೌನೇಶ್ವರ ಅಂತಕ್ಕಂಥ ಮಹಾತ್ಮರು, ನಾಗಲಿಂಗಜ್ಜನಂತಕ್ಕಂಥ ಮಹಾತ್ಮರು, ಮರುಳ ಮಹಾಂತ ಶಿವಾಚಾರ್ಯರಂತಕ್ಕಂಥ ಮಹಾತ್ಮರು. ನನಗೇನಾಗ್ಲಕ್ಕ ನನ್ನ ಭಕ್ತರಿಗೆ ಏನಾಗಬಾರ್ದು, ಜಗತ್ತಿಗೇನು ಆಗ್ಬಾರ್ದಂತ ಅಂತಾರಲ್ಲ, ಆ ದೃಷ್ಟಿಯೊಳಗ ನವಲಗುಂದದ ನಾಗಲಿಂಗ ಅಜ್ಜವರ ಜನನಾಗ್ತದ. ರಾತ್ರಿ ಸಮಯ ಗ್ರಾಮ ದೇವತೆಗೆ ನಮಸ್ಕಾರ ಮಾಡ್ತಾನ ಯಾರು? ಮೌನಾಚಾರಿ. ಅಮ್ಮ ತಾಯಿ ಆದಿಶಕ್ತಿ ಜಗನ್ಮಾತೆ ಕಾತ್ಯಾಯಿನಿ ಕೌಮಾರಿಕ ಮಹಾಕಾಳಿ ಮಹಾಭೈರವಿ ರಾಜರಾಜೇಶ್ವರಿ ಭುವನೇಶ್ವರಿ ದುರ್ಗಾದೇವಿ, ಸಾವಿರಾರು ಹೆಸರುಗಳಿರ್ತಕ್ಕಂಥ ತಾಯಿಯ ಗ್ರಾಮ ದೇವತೆಯ ಮುಂದೆ ನಮಸ್ಕಾರ ಮಾಡ್ತಾನ. ತಾಯಿ, ಇವತ್ತಿನ ದಿವಸ ನನ್ನ ಹೆಂಡತಿಯಾಗಿರ್ತಕ್ಕಂಥ ನಾಗಮ್ಮನ ಗರ್ಭದೊಳಗೆ ಪುರುಷ ರೂಪದಿಂದ ನೀನು ಹೆಣ್ಣಾಗಿ ಜನಿಸಿ ಬರ್ತೀಯಂತ ಅಪ್ಪಣೆಯಾಗ್ಯದ ತಾಯಿ. ಯಾವ ಜನ್ಮದ ಋಣ ಗೊತ್ತಿಲ್ಲ. ಚಿದಾನಂದ ಬದೂತರು ಕರಸ್ಥಳದ ನಾಗಲಿಂಗ ಅಪ್ಪಗಳು.
ಹೆಣ್ಣಿನ ರೂಪದಲ್ಲಿ ಗಂಡಿನ ದೇಹ ಇರ್ತಕ್ಕಂಥ ದೇವಿ ಸ್ವರೂಪದಲ್ಲಿ ನಾನು ಜನಿಸಿ ಬರ್ತೀನಿ. ಅವನು ಮುಂದೆ ಲೋಕದ ಮಗನಾಗ್ತಾನ, ಅವನು ಮುಂದೆ ಲೋಕನಾಯಕನಾಗ್ತಾನಂತಕ್ಕಂಥ ಮಾತನ್ನ ಕೊಟ್ಟು ಹೋಗ್ಯಾರ ತಾಯಿ. ಆ ನಿಟ್ಟಿನೊಳಗೆ ಇವತ್ತ ರಾತ್ರಿ ನನ್ನ ಹೆಂಡತಿಯ ಗರ್ಭದೊಳಗ ನೀನು ಜನಿಸಿ ಬರ್ತಿ, ಸುರಕ್ಷಿತವಾಗಿ ಬಾ ತಾಯಿ. ಆ ತಾಯಿಯನ್ನ ಬೇಡ್ಕೋತನ ಗ್ರಾಮ ದೇವತೆಗೆ. ರಾತ್ರಿ 12 ಗಂಟೆಗೆ ನಾಗಮ್ಮನಿಗೆ ಬ್ಯಾನಿ ಹೇಳ್ತಾವ. ಜಗತ್ತಿನೊಳಗ ಯಾರ್ದನ ಋಣ ತೀರಿಸ್ಬೋದ್ರಿ, ನಿಮ್ಮ ತಾಯಿ ಋಣ ತೀರ್ಸಕ್ಕಾಗಲ್ಲ. ಯಾಕಂದ್ರ ಆ ಬ್ಯಾನಿ ಎದ್ದಾಗೇನು ನೋವಿರ್ತದಲ್ಲ, ಆ ನೋವು ನಿಮಗೆ ಗೊತ್ತು. ಅದಕ್ಕೆ ನಾ ನಿನ್ನೆ ಹೇಳಿದೆ, ಯಾರಿಗೇನ ತ್ರಾಸ ಕೊಡ್ರಿ, ಯಾರ ಕಣ್ಣಾಗನ ನೀರು ತರಿಸ್ರಿ, ಹೆಣ್ಮಕ್ಳ ಕಣ್ಣಾಗ ನೀರು ಬರಬಾರ್ದು. ಆಕಿ ತಂಗಿ ಇರಲಿ, ತಾಯಿ ಇರಲಿ, ಅತ್ತಿ ಇರಲಿ, ಸೊಸೆ ಇರಲಿ, ಯಾವ ಮನೆಯಲ್ಲಿ ಒಂದು ಹೆಣ್ಣು ಕಣ್ಣಾಗ ನೀರು ಹಾಕಿದ್ರ, ಮನೆಯೊಳಗ ಒಂದು ಹೆಣ್ಣು ಕಣ್ಣಾಗ ನೀರು ಹಾಕಿದ್ರೆ 33 ಕೋಟಿ ದೇವತೆಗಳು ಅಳ್ತಾರಂತ ಆ ಮನ್ಯಾಗ ಗೊತ್ತಿರಲಿ. ಮನೆಯೊಳಗೆ ಹೆಣ್ಮಕ್ಳು ಅಳಬಾರ್ದು. ಹೆಣ್ಮಕ್ಳಿಗೆ ಬಹಳ ಖುಷಿ ಆಯ್ತು. ಯಾವ ಮನೆಯಲ್ಲಿ ಹೆಣ್ಮಕ್ಳು ಕಣ್ಣಾಗ ನೀರು ಹಾಕ್ತಾರ ಆ ಮನೆಯಲ್ಲಿ ದೇವರು ಅಳ್ತಾರಂತ, ಯಾವ ಮನೆಯಲ್ಲಿ ಹೆಣ್ಣು ನಗುತ್ತದಂತ ಆ ಮನೆಗೆ ದೇವತೆಗಳು ನಗುತ್ತಾರಂತ. ಆಕೆ ತಂಗಿ ಇರಲಿ, ಅತ್ತಿ ಇರಲಿ, ಹೆಂಡತಿ ಇರಲಿ, ಸೊಸಿ ಇರಲಿ, ತಾಯಿ ಇರಲಿ, ಯಾರನ ಇರಲಿ, ಯಾವ ಮನೆಯಲ್ಲಿ ಹೆಣ್ಣಿಗೆ ತ್ರಾಸು ಕೊಡಬಾರ್ದು, ಹೆಣ್ಣು ಮಕ್ಕಳಿಗೆ ಕೆಟ್ಟ ಭಾಷೆಯಿಂದ ಮಾತಾಡಬಾರ್ದು. ಹೆಣ್ಣು ಮಹಾಲಕ್ಷ್ಮಿ ಸ್ವರೂಪ, ಹೆಣ್ಣು ದೇವಿ ಸ್ವರೂಪ, ಹೆಣ್ಣು ತಾಯಿಯ ಸ್ವರೂಪ. ನಾನು ಭೂಮಿಗೆ ಬಿದ್ದ ತಕ್ಷಣ ನನ್ನನ್ನು ನೋಡಿ ಒಂದು ಕೈ ನನ್ನನ್ನು ಎತ್ತಿಕೊಂಡಿತು. ಹೇಳ್ತಾನೆ ಒಬ್ಬ ಕವಿ, ಎಷ್ಟು ಚಂದ ಹೇಳ್ತಾನ ಒಬ್ಬ ಕವಿ. ನಾನು ಭೂಮಿಗೆ ಬಿದ್ದ ತಕ್ಷಣ ನನ್ನನ್ನು ನೋಡಿ ಒಂದು ಕೈ ನನ್ನ ಎತ್ತಿಕೊಂಡಿತು, ಅದು ಒಂದು ಹೆಣ್ಣು, ಅದು ನನ್ನ ತಾಯಿ. ನಾನು ಮುಂದೆ ದೊಡ್ಡವನಾದ ಮೇಲೆ ನನ್ನ ಕೈ ಹಿಡಿದುಕೊಂಡು ಎಳೆದುಕೊಂಡು ಹೋದಳು, ಅದು ಒಂದು ಹೆಣ್ಣು, ಆಕೆ ನನ್ನ ಅಕ್ಕ.
ನಾನು ಇನ್ನೂ ಸ್ವಲ್ಪ ದೊಡ್ಡವನಾದ ಮೇಲೆ ನನ್ನನ್ನು ಕೈ ಹಿಡಿದು ಅಕ್ಷರಗಳನ್ನು ಕಲಿಸಿದಳು. ಅದು ಒಂದು ಹೆಣ್ಣು, ಆಕೆ ನನ್ನ ಶಿಕ್ಷಕಿ. ನಾನು ಇನ್ನೂ ದೊಡ್ಡವನಾದ ಮೇಲೆ ನನ್ನ ಪ್ರೀತಿ ಪ್ರೇಮದಲ್ಲಿ ನನ್ನನ್ನು ಹಂಚಿಕೊಂಡಳು. ಆಕೆ ಒಂದು ಹೆಣ್ಣು, ಆಕೆ ನನ್ನ ಹೆಂಡತಿ. ಮುಂದೆ ಸ್ವಲ್ಪ ದಿವಸ ಆದ ಮೇಲೆ ನನ್ನ ಕಣ್ಣೊಳಗ ನೀರು ಬಂದಾಗ ನನ್ನ ಕಣ್ಣೀರನ್ನು ಒರೆಸಿದಳು. ಆಕೆ ಒಂದು ಹೆಣ್ಣು, ಆಕೆ ನನ್ನ ಮಗಳು. ನಾನು ಸತ್ತ ಮ್ಯಾಲ ನನಗ ಕುಣೆ ಕುಂದ್ರಲಾಕ ಜಾಗ ಕೊಟ್ಟಕ್ಕಿ ಒಂದು ಹೆಣ್ಣು, ಆಕೆಯೇ ಭಾರತ ಮಾತೆ. ಎಲ್ಲನೂ ಹೆಣ್ಣಲ್ಲ. ಅಂತ ಸ್ತ್ರೀ ರೂಪದಲ್ಲಿರ್ತಕ್ಕಂಥ ಗ್ರಾಮ ದೇವತೆಗೆ ಹೋಗಿ ನಮಸ್ಕಾರ ಮಾಡ್ತಾನ ರಾತ್ರಿ. ಆ ತಾಯಿಗೆ ಬ್ಯಾನಿ ಹೇಳ್ತಾವ. ಓಣೆಗೆಲ್ಲ ಮಂದಿ ಬರ್ತಾರೆ. ಆವಾಗಿನ ಕಾಲದಾಗ ಹೆಣ್ಮಕ್ಳಿಗೆ ಬ್ಯಾನಿ ಎದ್ರ ಸೂಲಗಿತ್ತಿ ಅಂತ ಬರ್ತಿದ್ರು. ಹಳಿ ಮಂದಿಗೆ ಗೊತ್ತಾಗ್ತಾರ ಅಜ್ಜಾರ, ಸೂಲ್ಗಿತ್ತೆ ಸೂಲ್ಗಿತ್ತೆ ಅಂತ ಬರ್ತಿದ್ರಿ. ಅವ್ರು ಬಂದು ಏನು ಮಾಡ್ತಿದ್ದಿಲ್ಲ, ಸುಮ್ ಬಂದು ಕೈ ಹಿಡಿದು ಕಿಂಗ್ ಕಿಂಗ್ ಒತ್ತಿ ಬಿಟ್ರೆ ಬೆಣತನ ಆತಿತ್ತು. ಈಗ ಇದ್ದು ಇಲ್ದು ಹೊಲಸು ಕೊಯ್ತಾವು, ದವಾಖಾನೆ ಕರ್ಕೊಂಡೋಗಿ. ಅದೇನೋ ಬಂದದಲ್ಲ, ಹಾಂ ಸಿಜ್ರಿನ್. ಮೊದಲಿನ ಕಾಲದಾಗ ಬಾಣೆತನ ಆದ್ಮೇಲೆ ಗುರುಗಳು ಬಲ್ಲಿ ಬಂದು 11 ರೂಪಾಯಿ ದಕ್ಷಿಣೆ ಇಟ್ಟು ಕಾಯಿ ಇಟ್ಟು ಮುತ್ತೆ ನನ್ನ ಹೆಂಡತಿ ಆಡ್ದಾಳ ಪಂಚಾಂಗ ನೋಡ್ರಿ ಅಂತಿದ್ರು ಬಾಣೆತನ ಆದ್ಮೇಲೆ. ಈಗ ಬಾಣೆತನ ಆದ್ಮೇಲೆ ಪಂಚಾಂಗ ಮೊದಲು ನೋಡ್ತಿದ್ರು, ಈಗ ಪಂಚಾಂಗ ನೋಡಿದ ಮೇಲೆ ಬಾಣೆತನ ಆತಾವ. ನಾಳೆಗೆ ನನ್ನ ಹೆಂಡತಿ ಬಾಣೆತನ ಮಾಡಿಸ್ಬೇಕಂತೀನಿ, ಮತ್ತೆ ಮಾಡಿಸ್ಲೇ ಬೇಡ ಅಂತ ಕೇಳ್ತಾರೆ ಊಟ ನಮಗೆ. ಯಾಕ ಮುಹೂರ್ತ ಚಲೋದಲ್ಲ ನೋಡಂತ, ಮುಹೂರ್ತ ನೋಡಿ ಬಾಣೆತನ. ಅವಾಗಿನ ಕಾಲದಾಗ ಸೂಲಿಗಿತ್ತಿ ಬಂದು ಸುಮ್ಮನೆ ಕೈ ಹಿಡಿದ್ರೆ ಬಾಣೆತನ ಆಗ್ತಿತ್ತು. ಓಣ್ಯಾಗೆಲ್ಲರೂ ಮಂದಿ ಬಂದು ಕುಂದಿರ್ತಿರಂತ. ಯಾರ ಮನ್ಯಾಗ ಒಬ್ಬ ಹೆಣ್ಮಗಳು ಬ್ಯಾನಿ ಎದ್ರೆ ಓಣ್ಯಾನ ಮಂದಿ ಎಲ್ಲ ಬಂದು ಕುಂತರು, ಭಜನೆ ಮಾಡ್ತಿದ್ರಂತ, ದೇವ್ರ ಸ್ಮರಣೆ ಮಾಡ್ತಿದ್ರಂತ, ಉದ್ನಿ ಕಡಿಸ್ತಿದ್ರಂತ. ಈಗಿನ ಬಾಣೆತನ ಆಗದ 3 ದಿವಸ ಇರ್ಲಕ್ಕಾಗಿನೇ ಹೋಗಿ ದವಾಖಾನೆಗೆ ಅಡ್ಮಿಟ್ ಮಾಡ್ತಾವ, ರೆಸ್ಟ್ ಮಾಡಂತಾರ. ಆಕಿ ತಾಯಿ ಮಂಚದ ಮೇಲೆ ರೆಸ್ಟ್ ಮಾಡ್ತದ, ಕೂಸು ತಾಯಿ ಹೊಟ್ಟೆಗೆ ರೆಸ್ಟ್ ಮಾಡ್ತಾವ. ಇಲ್ಲಿ ನಾಗಮ್ಮನಿಗೆ ಬ್ಯಾನಿ ಹೇಳ್ತಾವ, ಓಣ್ಯಾನ ಮಂದಿ ಎಲ್ಲ ಬಂದು ಕುಂದಿರ್ತಾರ. ಕಂಬಾರ ಮೌನಾಚಾರಿ ಹೆಂಡತಿ ಗರ್ಭಿಣಿಯಾಗಿದ್ದು ಬ್ಯಾನಿ ಎದ್ದವ, ಎಲ್ಲರೂ ಬಂದು ಕುಂದಿರ್ತಾರ. ಆ ಸಂದರ್ಭದಲ್ಲಿ ಒಂದು ಜಿಂಕಿ ಬ್ಯಾನಿ ಹೇಳ್ತಾವ. ಒಂದು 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 ಪ್ರಾಣಿಗಳಿಗೂ ಬ್ಯಾನಿ ಹೇಳ್ತಾವಲ್ಲ, ಒಂದು ಪ್ರಾಣಿನೂ ಹಡಿತದಲ್ಲ, ಒಂದು ಪ್ರಾಣಿನೂ ಗರ್ಭಿಣಿ ಆಗ್ತದಲ್ಲ, ಒಂದು ಕಾಗಿ ಈತದ, ಒಂದು ಹಸು ಈತದ, ಒಂದು ಹಂದಿ ಈತದ, ಒಂದು ಕತ್ತಿ ಕುರಿ ಮರಿ ಹಾಕ್ತದ, ಒಂದು ಎಮ್ಮಿ ಮರಿ ಹಾಕ್ತದ, ಒಂದು ಜಿಂಕೆ ಗರ್ಭಿಣಿ ಆಗ್ತದ. ಇನ್ನು 5 ನಿಮಿಷ ಕೂಸು ಹೊರಗೆ ಬರಬೇಕು. 5 ನಿಮಿಷ ಕೂಸು ಹೊರಗೆ ಬರಬೇಕು. ತ್ರಾಸ ಜಾಸ್ತಿ ಆಗಿ ಓಡ್ಕೋತ ಹೊಂಟಿತ್ತಂತ. ಓಡ್ತಿರ್ತದ ಓಡ್ತಿರ್ತದ ಓಡ್ತಿರ್ತದ. ಮುಂದೆ ಹೋಗಟ್ಟಿಗೆ ಏನಾಗಿಬಿಡುತ್ತಂದ್ರೆ ಒಬ್ಬ ಬೇಟೆಗಾರ ನಿಂತಿದ್ದಂತೆ ಬಿಲ್ಲು ಹಿಡ್ಕೊಂಡು. ಬಿಲ್ಲು ಹಿಡ್ಕೊಂಡು ನಿಂತಿದ್ದಂತ ಜಿಂಕಿಗೆ ಎದ್ದಿ ಡಸ್ ಅಂತ. ಯಾಕ ಬೇಟೆಗಾರ ನಿಂತನ ಕೈಯಾಗ ಬಿಲ್ಲದ, ನನಗೆ ಹೊಡಿತಾನ, ನಾ ಸಾಯ್ತೀನಿ, ನಾ ಸತ್ರ ಪರವಾಗಿಲ್ಲ, ನನ್ನ ಹೊಟ್ಟೆಯಾಗ ನನ್ನ ಕೂಸದ. ನೋಡ್ರಿ, ಒಂದು ಜಿಂಕಿಗೂ ತನ್ನ ಮಕ್ಕಳ ಬಗ್ಗೆ ಎಷ್ಟು ಪ್ರೀತಿ ಇರ್ತದೆ. ವಾಪಸ್ ಹೊಳಿತಂತ ಊಟ ಹೋಗ್ಬೇಕನ್ನಡ ಎದುರು ಹುಲಿ ಹೊಂಟಿತ್ತಂತ. ಒಂದು ಹುಲಿ ಹೊಂಟಿತ್ತಂತ. ಹುಲಿ ಬಂದು ಜಿಂಕಿಗೆ ತಿಂತದ. ಏನ್ ಮಾಡ್ಲಿ ಪರಮಾತ್ಮ? ಅಮ್ಮ ನನ್ನ ಹೊಟ್ಟೆಗೆ ಕೂಸದ, ಈ ಕಡೆ ಬಂದ್ರೆ ಹುಲಿ ಅದ, ಮುಂದೆ ಹೋದ್ರೆ ಬೇಟೆಗಾರ, ಏನ್ ಮಾಡ್ಬೇಕಂತ ತಿಳ್ಕೊಂಡು ಬಲಕ್ಕೆ ಓಡಿತಂತ. ಬಲಕ್ಕೆ ಹಿಂಗೆ ಓಡ್ಬೇಕನ್ನೋಟಿಗೆ ಅಲ್ಲಿ ದೊಡ್ಡ ಬೆಂಕಿ ಹತ್ತಿ ಬಿಟ್ಟಿತ್ತಂತ. ಇಲ್ಲಿ ಬೆಂಕಿ ಹತ್ತಿ ಅದ, ಅಲ್ಲಿನೂ ಹೋದ್ರೆ ಸಾಯ್ತೀನಿ. ಈ ಕಡೆ ಎಡಕ್ಕೆ ಬಂತಂತ ದೊಡ್ಡ ತೆಗ್ಗಿತ್ತಂತ, ನೂರಾರು ಫೀಟ್ ತೆಗ್ಗಿತ್ತಂತ. ನಡಬರ್ಕ ಬಂದು ನಿಂತಂತ ಜಿಂಕಿ. ಮುಂದೆ ಹೋದ್ರ ಬೇಟೆಗಾರದನ, ಈ ಹಿಂದೆ ಓಡಿ ಬಂದ್ರ ಹುಲಿ ಅದ, ಬಲಕ್ಕೆ ಹೋದ್ರೆ ಬೆಂಕಿ ಅದ, ಎಡಕ್ಕೆ ಹೋದ್ರೆ ತೆಗ್ಗದ, ಬ್ಯಾನಿ ಎದ್ದವು. ನಡಬರಕ್ಕೆ ನಿಂತು ಆ ತಾಯಿ ಜಿಂಕಿ ಬೇಡ್ಕೊಂತಂತ, ಸ್ವಾಮಿ ಪರಮಾತ್ಮ ಗುರುದೇವ, ನಾಲ್ಕೂ ಕಡೆ ಸಾವೇ ಅದ, ಮುಂದೆ ಬೇಟೆಗಾರ, ಹಿಂದೆ ಹುಲಿ, ಬಲಕ್ಕೆ ಬೆಂಕಿ, ಎಡಕ್ಕೆ ತೆಗ್ಗ, ಎಲ್ಲಿ ಹೋದರೂ ಸಾವದ, ನಡಬರಕ್ಕೆ ನಿಂತೀನಿ ಸ್ವಾಮಿ, ಸಾಯ್ಲಾಕ ನಾ ಅಂಜಂಗಲ್ಲ, ಸಾಯ್ಲಾಕ ನಾ ಅಂಜಂಗಲ್ಲ, ಸಾಯೋದಕ್ಕಿಂತ ಮೊದಲು ನನ್ನ ಹೊಟ್ಟೆಗಿರ್ತಕ್ಕಂಥ ಕೂಸು ಹೊರಗೆ ಬರಲಿ ಅಂತ ಬೇಡ್ಕೊಂತಂತ. ಕಣ್ಣು ಮುಚ್ಚಿ ಬೇಡ್ಕೊಂತಂತ, ನನ್ನ ತಾಯಿ ನನ್ನ ಕೂಸಿಗೆ ಜನ್ಮ ಕೊಟ್ಟ ನನಗೆ ಸಾವು ಬರಲಿ ಅಂತ ಬೇಡ್ಕೊಂಡು ಕಣ್ಣು ಮುಚ್ಚತಂತ. ಜೋರಾಗಿ ಮಳಿ ಬಂತಂತ. ಜೋರಾಗಿ ಮಳಿ ಬಂದ್ರ ಆ ಬೇಟೆಗಾರನ ಕಣ್ಣಾಗ ನೀರು ಬಿದ್ದು ಅಂತ. ಅದು ಗುರಿ ಇಟ್ಟಿದ್ನಲ್ಲ ಜಿಂಕಿಗೆ ಹೊಡಿಬೇಕಂತ, ಅದು ಗುರಿ ತಪ್ಪಿ ಅದು ಹುಲಿಗೆ ಬಿತ್ತಂತ ಏಟು. ಆ ಬಿಲ್ಲಿನ ಏಟು ಹುಲಿಗೆ ಬಿತ್ತಂತ, ಹುಲಿ ಸತ್ತಂತ, ಇನ್ನೊಂದು ಬಾಣ ಇರಲಿಲ್ಲ. ಮಳಿ ಬಂದ ಸಲಿಂದ ಬೆಂಕಿ ಆರಿತಂತ, ತೆಗ್ಗು ಮುಚ್ಚತಂತ. ಆ ಜಿಂಕಿ ಕಣ್ಣು ಬಿಟ್ಟು ನೋಡಿದ್ರಾಗಾಗಿ ತನ್ನ ಕೂಸಿಗೆ ಜನ್ಮ ಕೊಟ್ಟಿತ್ತಂತ. ಯಾರು ಭಕ್ತಿಯಿಂದ ದೇವರನ್ನ ಸ್ಮರಣೆ ಮಾಡ್ತಾರ, ಯಾರು ಭಕ್ತಿಯಿಂದ ಗುರುವನ್ನ ಪಾದ ಹಿಡಿತಾರ, ಅವರಿಗೆ ಕಷ್ಟಗಳು ಎಂದೂ ಬರಂಗಿಲ್ಲ. ಕಷ್ಟದಿಂದ ಪಾರ್ ಮಾಡಲಿಕ್ಕೆ ಗುರು ಇರುತ್ತಾನೆ.
ಗಂಡ ಮೌನಾಚಾರಿ ತನ್ನ ಸ್ನೇಹಿತರೊಂದಿಗೆಲ್ಲ ಹೊರಗಡೆ ಕುಂತಿರ್ತಾರ. ಒಂದು ಮನ್ಯಾಗ ಬ್ಯಾನಿ ಎದ್ದಿದ್ದು ಒಂದು ಹೆಣ್ಮಗಳಿಗೆ ಅಂದ್ರೆ ಹೊರಗೆಲ್ಲ ಜನ ಕೂಡ್ತಿದ್ರು ಮೊದಲಿನ ಕಾಲದಾಗ. ಕಟ್ಟಿ ಮೇಲೆ ಕೂಸು ಬಣತನ ಆಗತಕ್ಕ ದೇವರು ಭಜನೆ ಮಾಡೋದು, ದೇವ್ರ ಸ್ಮರಣೆ ಮಾಡೋದು, ಊದಿನ ಕಡೆ ಹಿಡ್ಕೊಂಡು ಕುಂದಿರ್ತ ದೇವ್ರ ಮುಂದೆ ಕುಂದಿರ್ತಿದ್ರು ಮೊದಲ. ಮತ್ತು ಇನ್ನೊಂದು ಭಾಳ ವಿಶೇಷ ಏನಂದ್ರೆ, ಕೂಸು ಭೂಮಿಗೆ ಬಿದ್ದ ಮೇಲೆ ಅಳಬೇಕ್ರಿ, ಹೌದಿಲ್ರಿ? ಕೂಸು ಅಳಬೇಕ್ರಿ. ಕೂಸು ಭೂಮಿಗೆ ಬಿದ್ದ ಮೇಲೆ ಹತ್ರ ಹೊರಗೆ ಕುಂತವ್ರು ನಗ್ತಾರ. ಕೂಸು ಹತ್ತಿತಂದ್ರ ಹೊರಗೇನು ಕುಂತಿರ್ತಾರಲ್ಲ ಅವರೆಲ್ಲರೂ ನಗ್ತಾರ. ಮತ್ತು ಕೂಸು ಅಳ್ಲಿಕ್ಕಂದ್ರ ಹೊರಗೆ ಕುಂತಾರ ಅಳ್ತಾರ. ಒಟ್ಟು ಯಾರನ್ನೊಬ್ರು ಅಳೇಬೇಕು. ಕೂಸು ಹತ್ರ ಹೊರಗೆ ಕುಂತಾರ ನಗ್ತಾರ, ಕೂಸು ಅಳ್ಲಿಕ್ಕಂದ್ರ ಹೊರಗೆ ಕುಂತಾರ ಅಳ್ತಾರ. ಕಣ್ಣೀರಿನಿಂದ ಪ್ರಾರಂಭ ಆಗ್ತಕ್ಕಂಥ ಈ ದೇಹ ಅಳಬೇಕು. ನಾವು ಯಾರಿಗೋಸ್ಕರ ಅಳಬೇಕಂದ್ರ ಭಗವಂತನಿಗೋಸ್ಕರವಾಗಿ ಅಳಬೇಕು. ಏನೋ ಹಿಂದೆ ಮಾಡಿರ್ತಕ್ಕಂಥ ಪುಣ್ಯದ ಬಲದಿಂದ ಈ ಮನುಷ್ಯನಾಗಿ ಹುಟ್ಟೀನಿ ಸ್ವಾಮಿ, ಈ ಭವದಿಂದ ದೂರ ಮಾಡು. ಆ ರಾತ್ರಿ ಸಮಯ ಬ್ಯಾನಿ ಹೇಳ್ತವ. 1734 ಶ್ರೀಮುಖ ನಾಮ ಸಂವತ್ಸರ ಶ್ರಾವಣ ಮಾಸ, ಶ್ರಾವಣ ಮಾಸ 1734ನೇ ಶಕೆ, ಶ್ರೀಮುಖ ನಾಮ ಸಂವತ್ಸರ ಸೋಮವಾರ ದಿವಸ ಬೆಳಗಿನ ಜಾವ ಜವಳಗೇರಿ ಗ್ರಾಮದಲ್ಲಿ ಮೌನಾಚಾರ್ಯ ಹೆಂಡತಿಯಾಗಿರ್ತಕ್ಕಂಥ ನಾಗಮ್ಮ ಗಂಡು ಮಗುವಿಗೆ ಜನ್ಮ ಕೊಡ್ತಾಳೆ. ಬೆಳಗಿನ ಜಾವ ಗಂಡು ಮಗುವಿಗೆ ಜನ್ಮ ಕೊಡ್ತಾಳೆ. ಆ ಕೂಸು ನಾಗಮ್ಮನ ಪಕ್ಕದಲ್ಲಿ ಮಗುವಾಗಿ ಮಲಗ್ತದೆ. ಆ ಮಗು ನೋಡ್ಲಿಕ್ಕೆ ಗಂಡು ರೂಪ ಇರ್ತದ, ಆದರೆ ಒಳಗಡೆ ಹೆಣ್ಣು ರೂಪದ ದೇವಿ ಅವತಾರದಲ್ಲಿ ಆ ಕೂಸು ಜನಿಸಿ ಬರ್ತದೆ. ಅಜಾತ ನಾಗಲಿಂಗ ಸ್ವಾಮಿ ಮಹಾರಾಜ್ ಕಿ, ಕರಿಬಸವೇಶ್ವರ ಮಹಾರಾಜ್ ಕಿ. ಎಲ್ಲರಿಗೆ ಸಂತೋಷ ಆಗ್ತದ. ನಾಗಮ್ಮ ಹಾಡದಲು, ನಾಗಮ್ಮ ಕೂಸಿಗೆ ಜನ್ಮ ಕೊಟ್ಲು. ಕೂಸು ಬಹಳ ಚಂದದ. ಹೊರಗಿದ್ದವರೆಲ್ಲರೂ ಬಂದು ದೂರಿನಿಂದ ಕೂಸು ನೋಡಿದ್ರು. ಬಹಳ ಸುಂದರವಾದ ಕೂಸು. ಆ ಕೂಸಿನ ಮುಖದಲ್ಲಿ ರಾಜ ತೇಜಸ್ಸು.
ಕೋಟಿ ಸೂರ್ಯರ ಪ್ರಕಾಶದಲ್ಲಿರ್ತಕ್ಕಂಥ ಬೆಳಕು. ಎಲ್ಲರೂ ನೋಡ್ತಾರ, ಮೌನಾಚಾರಿ ದೂರದಿಂದ ನೋಡ್ತಾನ, ಆ ಮಗುವಿಗೆ ಸಂತೋಷ ಆಗ್ತದೆ. ಎಲ್ಲರೂ ಆ ಕೂಸಿಗೆ ನೋಡಿ ಹೋಗ್ತಾರ. ಒಂದು ದಿವಸ, ಎರಡು ದಿವಸ, ಮೂರು ದಿವಸ ಆದಮೇಲೆ, 4 ದಿವಸ ಕಳೆದ ಮೇಲೆ ಅರಿಶಿಣ ಅಂತ ತೊಳಿತಾರ. ಅರಿಶಿಣ ಅಂತ ಹಚ್ಚಿ ತೊಳೆದು, ಅರಿಶಿಣ ಮೈಯಿಂದ ತೊಳೆದು ಆ ಕೂಸಿಗೆ ನೀರನ್ನು ಹಾಕಿ ಮನೆಯಲ್ಲಿ ಬಟ್ಟೆಯೆಲ್ಲವನ್ನ ಒಗೆದು ಸ್ವಚ್ಛ ಮಾಡಿ 10ನೇ ದಿವಸ ಮನೆಯಲ್ಲಿ ದೀಪವನ್ನು ಹಚ್ಚಿ ದೇವರ ಪೂಜೆಯನ್ನು ಮಾಡಿ ಆ ಮಗುವಿಗೆ ತೊಟ್ಟಿಲು ಕಾರ್ಯಕ್ರಮ, ಆ ಮಗುವಿಗೆ ನಾಮಕರಣ ಸಮಾರಂಭವನ್ನ ಏರ್ಪಡಿಸಬೇಕಂತ ಊರಾಗೆಲ್ಲರಿಗೆ ಮನೆಗೆ ಹೋಗಿ ಹೇಳಿ ಬರ್ತಾರೆ.